ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಆಕ್ಚುಲಿ ನಾನು ಮಾತಾಡ್ಲೇಬಾರ್ದು, ನಾನು ಯಾಕೆ ಮಾತಾಡಬೇಕು? ಸಾಧನೆಗಳನ್ನ ಹೇಳ್ಬೇಕಾಗಿರೋದು ಅವ್ರಿಗೆ ಅವರು. ಹಾಗಾಗಿ ಇವತ್ತೆಲ್ಲ ಕೂಡ ನಾವೆಲ್ಲ ಕೂಡ ಮಹಿಳೆಯರ ಸಾಧನೆಗಳು, ಅವರಲ್ಲಿ ಜೀವನದಲ್ಲಿರುವಂತಹ ಅಡೆತಡೆಗಳನ್ನ ನಾವು ಅವಲೋಕಿಸಿ ಏನೆಲ್ಲ ನಾವು ಸಮಾಜದಲ್ಲಿ ಅವರಿಗೆ ಮೆಟ್ಲನ್ನ ನಾವು ಕಟ್ಕೊಡ್ಬೋದು, ಇದನ್ನೆಲ್ಲ ಕೂಡ ನಾವು ಮಾತಾಡ್ಬೇಕಾಗಿರುವಂತ ದಿನ ಇದು. ಸೊ ಹಾಗಾಗಿ ನಾನು ಮೇಡಮ್ ಅವರೆಲ್ಲ ಮಾತಾಡ್ತಾ ಇದ್ರು, ಅವ್ರಿಗೆಲ್ಲ ಕೂಡ ನಾನು ನಿಜವಾಗ್ಲೂ ಖುಷಿ ಆಯ್ತು ನನಗೆ. ಸೊ ಹಾಗಾಗಿ ಈ ವೇದಿಕೆ ಮೇಲೆ ಇರುವಂತ ಎಲ್ಲ ಮುಖ್ಯ ಗಣ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತ ಎಲ್ಲ ಆ ಮೇಡಮ್ ಅವರು ಆಗಿರ್ಬೋದು, ಸಂಘ ಸಂಸ್ಥೆಗಳ ಅಧ್ಯಕ್ಷಗಳಾಗಿರ್ಬೋದು, ಮತ್ತೆ ಸಾರ್ ಆಗಿರ್ಬೋದು, ಮತ್ತೆಲ್ಲ ಅನೇಕ ಸಾಧನೆಗಳನ್ನು ಮಾಡಿರುವಂತವ್ರು ಕೂಡ ವೇದಿಕೆಯಲ್ಲಿ ಜಾಗ ಇಲ್ಲದೆ ಇರ್ಬೋದು, ಆದ್ರೂ ವೇದಿಕೆ ಮುಂಭಾಗದಲ್ಲಿದ್ದೀರಾ. ನಿಜವಾಗ್ಲೂ ಪ್ರತಿಯೊಬ್ಬರ ಸಾಧನೆಯನ್ನ ನಾವು ಗಮನದಲ್ಲಿಟ್ಕೊಂಡು ಗೌರವಿಸ್ಕೊಂಡು ಈ ಒಂದು ಎಲ್ಲ ಮಹಿಳಾ ದಿನಾಚರಣೆ ಒಂದು ದಿನಕ್ಕೆ Pragati Charitable Trust ಕಡೆಯಿಂದ ಆಚರಿಸ್ತಾ ಇರುವಂತ ಇನ್ನು ಮಹಿಳಾ ದಿನಾಚರಣೆಗೆ ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ ಮತ್ತೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಆ ಈ ಮಹಿಳಾ ದಿನಾಚರಣೆ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬ ಮಹಿಳೆಯರನ್ನ ನಾವು ಮೈನ್ ಸ್ಟ್ರೀಮ್ಗೆ ತರಬೇಕು, ಸಮಬಾಳನ್ನ ಕೊಡಬೇಕು. ಈಗ ಮೇಡಮ್ ಅವ್ರು ಹೇಳ್ತಾ ಇದ್ರು, ಪುರುಷ ಪ್ರಧಾನ ದೇಶ ಆಗಿತ್ತು ನಮ್ಮ ದೇಶ. ಆ ಒಂದು ಆ ಜಮಾನದಿಂದ ಪ್ರತಿಯೊಂದು ಪ್ರತಿಯೊಬ್ಬ ಮಹಿಳೆ ಕೂಡ ಉನ್ನತ ಹುದ್ದೆಗಳನ್ನ ಹೋಲ್ಡ್ ಮಾಡಬೇಕು, ಕಮ್ಯುನಿಟಿಯಲ್ಲಿ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರಬೇಕು. ಆಗ ತಾನೇ ನಾವು ಡಿಸ್ಕ್ರಿಮಿನೇಷನ್ ಅನ್ನ ನಾವು ಡಿಸಾಲ್ವ್ ಮಾಡ್ದಂಗಾಗುತ್ತೆ. ಆ ಆ ಒಂದು ನಿಟ್ಟಿನಲ್ಲಿ ಈಗ ಸರ್ಕಾರದಿಂದ ಕೂಡ ಪಾಲಿಸಿಗಳು, ಅನೇಕ ಪಾಲಿಸಿಗಳು ಕೂಡ ಬದಲಾಗ್ತಾ ಇದ್ದಾವೆ. ನಾವು ಅಂದ್ಕೊಂಡಷ್ಟು ಪೇಸ್ ಅಲ್ಲಿ ಸ್ಪೀಡ್ ಅಲ್ಲಿ ಇಲ್ಲದೆ ಇರ್ಬೋದು, ಬಟ್ ಎಲ್ಲ ಒಂದು ಇಲಾಖೆಗಳಲ್ಲಾಗಿರ್ಬೋದು, ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಒಂದು ಚಟುವಟಿಕೆಗಳಲ್ಲಾಗಿರ್ಬೋದು, ನಾವು ಹೆಣ್ಮಕ್ಳಿಗೆ ನಾವು ಅವಕಾಶವನ್ನ ಕಲ್ಪಿಸ್ಕೊಡ್ತಾ ಇದೀವಿ. ಅವರು ಕೂಡ ಒಂದು ಸುಮಾರು ಒಂದು ನೂರು ವರ್ಷಗಳ ಹಿಂದೆ ಅಥವಾ ಒಂದು ಐವತ್ತು ವರ್ಷಗಳ ಹಿಂದೆ ನಾವು ನಮ್ಮ ಭಾರತ ದೇಶವನ್ನು ನಾವು ಊಹಿಸ್ಕೊಂಡಾಗ ನಿಜವಾಗ್ಲೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣವೇ ಇರಲಿಲ್ಲ. ಅಂತ ಟೈಮಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಇವತ್ತು ಎಲ್ಲ ಒಂದು ವಿಭಾಗಗಳಲ್ಲೂ ಕೂಡ ಹೆಣ್ಣು ಮಕ್ಕಳ ಒಂದು ಆ ಮೇಲುಗೈ ಸಾಧಿಸೋದನ್ನು ನೋಡಿ ನಿಜವಾಗ್ಲೂ ಖುಷಿ ಆಗುತ್ತೆ. ಪ್ರತಿ ವರ್ಷನೂ ನಾವು ಈ ಮಹಿಳಾ ದಿನಾಚರಣೆ ಮಾಡ್ಕೊಳ್ಳೋದಕ್ಕೆ ಅರ್ಥ ಕೂಡ ಸಿಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಮೇಡಮ್ ಅವರು ತುಂಬಾ ಕೂಲಂಕುಷವಾಗಿ ನಮ್ಮ ಒಂದು Pragati Charitable Trust ಮಾಡ್ತಾ ಇರುವಂತಹ ಒಂದು ಸೇವೆಯನ್ನ ಗುರುತಿಸಿದ್ದಾರೆ. ನಮ್ಮ ಜೊತೆ ವಾಲಂಟಿಯರ್ ಆಗಿ ಸೇರ್ತೀವಿ ಅಂತ ಕೂಡ ಮೇಡಮ್ ಅವರು ತಿಳಿಸ್ಕೊಟ್ರು. ನಿಜವಾಗ್ಲೂ ನಾವು ಕೃತಜ್ಞರಾಗಿರ್ತೀವಿ ಮೇಡಮ್ ನಿಮ್ಗೆ. ಆಮೇಲೆ ಮಕ್ಕಳ ಒಂದು ಏನಂತಂದ್ರೆ ಹೇಳ್ತಾ ಇದ್ವಿ, ಮಕ್ಕಳಿಗೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟು ಅದೇ ರೀತಿ ಕೇರ್ ಅಂಡ್ ಪ್ರೊಟೆಕ್ಷನ್ ಕೂಡ ತುಂಬಾ ಇಂಪಾರ್ಟೆಂಟ್. ಆ ಒಂದು ಪಾಯಿಂಟ್ ಅಲ್ಲಿ ಮೇಡಮ್ ಮುಂದೆ ಯಾವ ರೀತಿ ಭಯ ಆಗ್ತಿದೆ ಅಂತ. ಸೊ ಹಾಗಾಗಿ ಸಮ ಸಂಘ ಸಂಸ್ಥೆಗಳ ಮೇಲೆ ಜವಾಬ್ದಾರಿ ಏನಿರುತ್ತಂತಂದ್ರೆ, ಏನೋ ಒಂದಷ್ಟು ಮಕ್ಕಳನ್ನ ರೆಸ್ಕ್ಯೂ ಮಾಡ್ಬಿಟ್ಟು ಒಂದಷ್ಟು ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕೊಲಾಬ್ರೇಟ್ ಮಾಡ್ಕೊಂಡ್ಬಿಟ್ಟು ಒಂದಷ್ಟು ಊಟ ಹಾಕ್ಬಿಟ್ಟು ಒಂದಷ್ಟು ಗೌರ್ಮೆಂಟ್ ಶಾಲೆಗೆ ಸೇರಿಸ್ಬಿಟ್ರೆ ನಿಜವಾಗ್ಲೂ ಅವರನ್ನ ಎಂಪವರ್ ಮಾಡ್ದಂಗೆ ಆಗೋದೇ ಇಲ್ಲ. ಅವ್ರನ್ನ ಓವರ್ ಆಲ್ ಆಗಿ ಹೋಲಿಸ್ಟಿಕ್ ಆಗಿ ನಾವು ಡೆವಲಪ್ಮೆಂಟ್ ಮಾಡ್ಬೇಕಾಗುತ್ತೆ. ಪ್ರತಿಯೊಂದು ಬರೀ ಪುಸ್ತಕದ ಒಂದು ಪಾಠ ಪ್ರವಚನಗಳಲ್ಲಿ ಮಾತ್ರ ಅಲ್ಲದೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಎಲ್ಲೆಲ್ಲಿ ಎಬಿಲಿಟಿ ಇದೆ, ಕ್ರೆಡಿಬಿಲಿಟಿ ಎಲ್ಲಿದೆ, ಎಲ್ಲ ಕಡೆ ಅವರು ಎಲ್ಲೆಲ್ಲಿ ಫಿಟ್ ಆಗ್ತಾರೆ ಅಲ್ಲೆಲ್ಲ ಕೂಡ ಅವರನ್ನ ತುರುಕುವಂತ ಕೆಲಸ ನಾವು ಮಾಡ್ಬೇಕಾಗುತ್ತೆ. ಇನ್ಫ್ಯಾಕ್ಟ್ ಅವರನ್ನ ಅಲ್ಲಿ ಕಳಿಸಿ ಬೆಳೆಸುವಂತ ಕೆಲಸ ನಾವು ಮಾಡ್ಬೇಕಾಗುತ್ತೆ. ಆ ಒಂದು ವಿಷಯಕ್ಕೆ ಬಂದಾಗ ನಮ್ಮ ಸಂಸ್ಥೆ ಅಂದ ಅದು ಅಷ್ಟು ಎತ್ತರ ಕಲ್ದೇ ಇದ್ರು ಕೂಡ ಆ, ನಾನು ಕೂಡ ಸರ್ಕಾರಿ ಶಾಲೆಯಿಂದ ಓದಿ ಒಂದು ಒಂದು ಮಾಸ್ಟರ್ ಡಿಗ್ರಿ ತಗೊಂಡು ನಾವು ಕೂಡ ಕಷ್ಟದಿಂದ ಬಂದಿರುವುದರಿಂದ ಈ ಸಂಸ್ಥೆಯನ್ನ ನಾವು ಕಟ್ಟಿ ಮಕ್ಕಳು ಕೂಡ ಯಾವುದೇ ರೀತಿಯಾಗಿ ಪ್ರಾಥಮಿಕ ಶಿಕ್ಷಣ, ಅದರಲ್ಲೂ ಕ್ವಾಲಿಟಿ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಇವಾಗ ಸ್ಕೂಲ್ಗೆ ಸೇರ್ತಾರೆ, ಒಂದಷ್ಟು ಪಾಠ ಮಾಡ್ತಾರೆ. ಕೆಲವು ಕಡೆ ಎಷ್ಟೋ ಸರ್ಕಾರಿ ಶಾಲೆಗಳು ಕೂಡ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ರೂರಲ್ ಏರಿಯಾಗಳಲ್ಲಿ ಆಗಿರ್ಬೋದು, ಸಿಂಗಲ್ ಟೀಚರ್ ಇರ್ತಾರೆ. ಎಲ್ಲಾ ಸಬ್ಜೆಕ್ಟ್ಗಳನ್ನ ಟೀಚ್ ಮಾಡ್ಲಿಕ್ಕೆ ಅವ್ರಿಗೆ ಕಷ್ಟ ಆಗ್ತದೆ. ಹಾಗಾಗಿ ಮಕ್ಕಳು ಕೂಡ ಓವರ್ ಆಲ್ ಆಗಿ ಬೆಳಿಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವೇನ್ ಮಾಡ್ತಿದ್ರು, ಮಕ್ಕಳಿಗೆ ಏನು ಕ್ವಾಲಿಟಿ ಶಿಕ್ಷಣವನ್ನ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೆಲಸ ಮಾಡ್ತಾ ಇದೀವಿ. ಅದ್ರ ಅದ್ರ ಜೊತೆಗೆ ಓವರ್ ಆಲ್ ಬೇರೆ ಒಂದು ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ನಾವು ಕರಿತೀವಿ. ಒಂದು ಒಂದು ಹೆಣ್ಣು ಮಗು ಬೆಳಿಬೇಕಾದ್ರೆ ಆ ಮಗುವಿನ ಆಸೆ ಆಕಾಂಕ್ಷೆಗಳು ಯಾವೆಲ್ಲ ಫೀಲ್ಡ್ ಅಲ್ಲಿ ನಾವು ಬೆಳಿಬೇಕು ಅಂತ ಆ ಫೀಲ್ಡ್ ಅನ್ನ ನಾವು ನಿಧಾನವಾಗಿ ಗಮನಿಸಿ ಅದನ್ನ ಕ್ಯಾಚ್ ಮಾಡಿ ಆ ಮಗುವಿನ ಒಂದು ಇಂಟ್ರೆಸ್ಟ್ ಕ್ಷೇತ್ರದಲ್ಲಿ ಆ ಫೀಲ್ಡ್ ಅಲ್ಲಿ ಬೆಳೆಸುವಂತದಕ್ಕೆ ನಾವು ಈಗ ಬೀಜ ಹಾಕ್ಬೇಕಾಗುತ್ತೆ ಅಥವಾ ನೀರ್ ಹಾಕ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ಆ ಮಕ್ಕಳ ಜೊತೆ ಸೇವ್ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಇವತ್ತು ನಾವು ಮಾತಾಡ್ಬೇಕಾಗಿರೋಂಥ ವಿಷಯ ಕೂಡ ಮಹಿಳಾ ದಿನಾಚರಣೆ. ನಮ್ಮ ದೇಶದಲ್ಲಾಗಿರ್ಬೋದು, ವರ್ಲ್ಡ್ ಅಲ್ಲಾಗಿರ್ಬೋದು, ಪ್ರತಿಯೊಬ್ಬರು ಆ ಏನು ಹೆಣ್ಣು ಮಕ್ಕಳ ಒಂದು ಬೆಳವಣಿಗೆಗೆ, ಆ ಒಂದು ಕ್ಷೇತ್ರ ಬೆಳವಣಿಗೆಗೆ ನಾವೆಲ್ಲ ಕೂಡ ಇವತ್ತು ಇನ್ನೂ ನಮ್ಮ ದೇಶದಲ್ಲಿ ನಾವಿನ್ನೂ ಕೂಡ ಆ ಮೆಂಟಲ್ ಡಿಸೇಬಿಲಿಟಿ ಆಗಿದ್ದೀವಿ ಅಂತ ನಮ್ಗೆ ಅನ್ಸುತ್ತೆ. ಇನ್ನೂ ಕೂಡ ನಮ್ಮ ಎಮೋಷನಲ್ ಏನಂತಂದ್ರೆ ಹೆಣ್ಣು ಮಕ್ಕಳನ್ನ ಅಲ್ಲಿ ಕಳ್ಸಿದ್ರೆ ಇಲ್ಲಿ ಕಳ್ಸಿದ್ರೆ ನಮ್ಗೇನೋ ಒಂದ್ ಸ್ವಲ್ಪ ಅಡ್ಡ ಆ ತರ ನಮ್ಗೆ ಫೀಲ್ ಆಗ್ತಿದ್ವಿ. ಆ ಬ್ಯಾರಿಯರ್ನ ಒಡೆಯೋದಕ್ಕೆ ನಾವ್ ಇನ್ನೂ ರೆಡಿ ಆಗ್ತಿಲ್ಲ. ಸೊ ಹಾಗಾಗಿ ಅದೆಲ್ಲ ಕೂಡ ನಾವು ಸಮಾಜದಲ್ಲಿ ತಿದ್ದುವಂತ ಕೆಲಸ ಮಾಡಬೇಕು, ಅವೇರ್ನೆಸ್ ಗಳನ್ನ ತರಬೇಕಾಗುತ್ತೆ. ಸರ್ಕಾರ ಜೊತೆ ಕೂಡ ನಾವು ಕೆಲವೊಂದ್ಸರಿ ಫೈಟ್ ಮಾಡುವಂತ ವಿಷಯ ಬಂದಾಗ ಪಾಲಿಸಿ ಲೆವೆಲ್ ಅಲ್ಲಿ ಕೂಡ ನಾವು ಫೈಟ್ ಮಾಡುವಂತ ವಿಷಯಗಳು ಕೂಡ ನಡಿಬೇಕಾಗುತ್ತೆ. ನಾವು ಮಾಡ್ಬೇಕು ಅಂತಲ್ಲ, ಪ್ರತಿಯೊಬ್ಬರು ಮಾಡ್ಬೇಕಾಗುತ್ತೆ. ಮತ್ತೆ ಆ ಇನ್ನೊಂದು ವಿಷಯ ಏನಂತಂದ್ರೆ, ಅದು ಜೆಂಟ್ಸ್ ಆಗಿರ್ಬೋದು, ಬಾಯ್ಸ್ ಆಗ ಸಾರಿ ಗರ್ಲ್ಸ್ ಆಗಿರ್ಬೋದು, ಬಾಯ್ಸ್ ಆಗಿರ್ಬೋದು, ಈಗ ದೇಶ ಕಟ್ಟೋ ಕೆಲಸ ಎಲ್ಲಿ ನಡೆಯುತ್ತೆ ಅಂತಂದ್ರೆ ಏನು ಬಿಲ್ಡಿಂಗ್ ಆಚೆ ಕಡೆ ಹೋಗ್ಬಿಟ್ಟು ಡಾಕ್ಟರ್ಸ್, ಇಂಜಿನಿಯರ್ಸ್ ಆ ಕಡೆ ಆಚೆ ಕಡೆ ಬಿಲ್ಡ್ ಮಾಡಕ್ ಕಟ್ತಿದ್ದಾರೆ. ನಿಜವಾಗ್ಲೂ ಅವರೇ ನಿಜವಾದ ಬುನಾದಿಯನ್ನ ದೇಶ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂತ ಏನು ಏನಂತಂದ್ರೆ ಟೀಚರ್ಸ್, ಲೆಕ್ಚರರ್ಸ್, ಉಪನ್ಯಾಸಕರು. ನಿಜವಾಗ್ಲೂ ನೀವೆಲ್ಲ ಕೂಡ ಈ ದೇಶನ ಕಟ್ಟೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಜವಾಗ್ಲೂ ಖುಷಿ ಆಗ್ತದೆ. ದೇಶ ಅಲ್ಲಿ ಕಟ್ಟೋದು ಅಲ್ಲಿಂದಲೇ ಪ್ರಾರಂಭ ಆಗುತ್ತೆ ಅಂತ ಕೂಡ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಸೊ ಹಾಗಾಗಿ ಇಂಥ ಮಕ್ಕಳನ್ನ ನೀವು ತಿದ್ದುವಲ್ಲಿ ತೀಡುವಲ್ಲಿ ನಿಮ್ಮ ಒಂದು ಸಹಕಾರ, ಎಫರ್ಟ್ ನಿಜವಾಗ್ಲೂ ಅಭಿನಂದಿಸುವಂತ ವಿಷಯ. ಸೊ ನೀವೆಲ್ಲರೂ ಕೂಡ ಇವತ್ತು ಮೇಡಮ್ ಅವರು ಅಡ್ವೊಕೇಟ್ ಆಗಿದ್ದಾರೆ, ಅವರೆಲ್ಲ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಇವತ್ತೆಲ್ಲ ಭಾಗವಹಿಸಿದ್ದಾರೆ. ಮಕ್ಕಳ ಹಕ್ಕುಗಳನ್ನ ಮತ್ತೆ ಕಾಯ್ದೆಗಳನ್ನ ಕೂಡ ಅವರು ಕೂಡ ಅವ್ರ ಮಾತಲ್ಲಿ ನಾವು ಕೇಳಬೇಕಾಗುತ್ತೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಒಂದು ಪ್ರತಿ ಪ್ರತಿಜ್ಞೆ ಮಾಡ್ಬೇಕಾಗುತ್ತೆ. ಏನಂತಂದ್ರೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಇರಬಾರ್ದು. ಇವಾಗ ಬೇರೆ ದೇಶಗಳಲ್ಲಿ ನಾವು ನೋಡಿದಾಗ ನಾವು ನೋಡ್ಬೇಕು ಎಷ್ಟು ಆ ಡಿಸ್ಕ್ರಿಮಿನೇಷನ್ ನಾವು ನೋಡೋದು ತುಂಬಾ ಕಡಿಮೆ ಇದೆ. ನಮ್ಮ ದೇಶಕ್ಕೆ ಬಂದಾಗ ಅದೇನಂತಂದ್ರೆ ಸ್ವಲ್ಪ ಆ ದ್ವಂದ್ವ ವಿಚಾರ ಆಗಿದೆ, ಧರ್ಮದ ಜೊತೆ ದ್ವಂದ್ವ ವಿಚಾರಗಳೆಲ್ಲ ಸೇರ್ಕೊಂಡು ಎಲ್ಲ ಬರ್ತವೆ. ಸೊ ಅದೆಲ್ಲ ಕೂಡ ನಾವು ಮಾತಾಡ್ಲಿಕ್ಕೆ ಆ ಆಚೆ ಇಟ್ಟು ನಾವೆಲ್ಲ ಕೂಡ ಪ್ರತಿಯೊಬ್ರು ಡಿಸ್ಕ್ರಿಮಿನೇಷನ್ ನ ನಾವು ಕಡಿಮೆ ಮಾಡ್ಲಿಕ್ಕೆ ಅಥವಾ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಅದೆಲ್ಲರೂ ಕೂಡ ನಾವು ಎಲ್ಲರೂ ಹೆಣ್ಣು ಮಕ್ಕಳಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲೋಣ. ಅವರೇ ಈ ಒಂದು ದೇಶವನ್ನ ಕಟ್ಟಲಿಕ್ಕೆ ಪ್ರತಿಯೊಬ್ರು ಸಹಾಯ ಏನು ಬುನಾದಿ ಆಗ್ಲಿ ಅಂತ ನಾನು ಭಾವಿಸುತ್ತಾ, ಎಲ್ಲ ಗಣ್ಯಾತಿ ಗಣ್ಯರು ನಮ್ಮ Pragati Charitable Trust ಮಾಡ್ತಾ ಇರುವಂತ ಒಂದು ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡುವಂತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಎಲ್ಲರೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ನನ್ನ ಒಂದು ಎರಡು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ, ಕೊನೆಯದಾಗಿ ಈ ಕಾರ್ಯಕ್ರಮಕ್ಕೆ ಆ ನಮ್ಮ ಜೊತೆ ಈ ಕಾರ್ಯಕ್ರಮದ ಜೊತೆ ಆಯೋಜನೆ ಮಾಡೋದಕ್ಕೆ ಸೇರ್ಕೊಂಡಿದ್ದಾರೆ ನಮ್ಮ ಮನೀಶ್ ಸೂರ್ಯ ಅವರು. ಇವರು ನೇಷನ್ ಫಸ್ಟ್ ಸಿಟಿಸನ್ ಸೋಲ್ಜರ್ಸ್ ಅಂತ ಕೂಡ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ, ಅಂತ ಒಂದು ಒಳ್ಳೆ ಸಂಸ್ಥೆಯನ್ನ ಕಟ್ಟಿದೆ. ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದೆ. ಮತ್ತೆ ಇವ್ರ ಜೊತೆಗೆ ಕೋಲಾರ ಜಿಲ್ಲೆಯಿಂದ ನಮ್ಮ ಅರಿವು ಪ್ರಭಾಕರ್ ಅಂತ ಅವ್ರು ಬಂದಿದ್ದಾರೆ. ಅವರು ಸಾವಯವ ಕೃಷಿ ತಜ್ಞರು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು ಸಂಪನ್ಮೂಲ ವ್ಯಕ್ತಿ ವ್ಯಕ್ತಿಗಳು. ಏನು ಈ ನೆಲ ಜಲವನ್ನ ವಿಷಮುಕ್ತವಾಗಿ ಏನೋ ಮಾಡ್ಲಿಕ್ಕೆ ಏನೆಲ್ಲ ಸಹಕಾರ ಮಾಡ್ಬೇಕು ಅಂತ ಒಂದು ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ತುಂಬಾ ಒಂದು ಹೆಣ್ಣು ಮಕ್ಕಳ ಒಂದು ಅಭಿವೃದ್ಧಿಯಲ್ಲಿ ಎಂಪವರ್ಮೆಂಟ್ ಕಾರ್ಯಕ್ರಮಗಳ ಹಲವಾರು ಕ್ಷೇತ್ರಗಳಲ್ಲಿ, ಆಮೇಲೆ ಎನ್ ಜಿ ಒಗಳಲ್ಲಿ ಕೆಲಸ ಮಾಡಿರುವಂತ ಅನುಭವ ಅವರಿಗೆ, ಅಂತವ್ರು ಕೂಡ ಬಂದಿದ್ದಾರೆ. ಸರ್, ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಷ್ಟೆಲ್ಲ ಹೇಳಿ ನನ್ಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮುಂದ್ಗಡೆ ಇರುವಂತ ಎಲ್ಲ ಟೀಚರ್ಸ್ ಆಗಿರ್ಬೋದು, ಮತ್ತೆ ಹೆಣ್ಮಕ್ಳಾಗಿರ್ಬೋದು, ಅಚೀವರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಎಲ್ಲೆಲ್ಲ ಸೇರಿ ನಿಮ್ಗೆ ಎಲ್ಲರೂ ಕೂಡ ನಾನು ತಲೆಬಾಗಿ ನಾನು ವಂದನೆಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.